ಕೇಂದ್ರ ಸರ್ಕಾರ ಏನೀಗ ಕೇಂದ್ರ ಸರ್ಕಾರ ಏನೀಗ ಈ ಚಾಲಕರ ವಿರುದ್ಧ ಒಂದು ಕಾಯ್ದೆಯನ್ನು ತಂದಿದೆ. ಇದು ನಮ್ಮ ಟ್ರಾನ್ಸ್ಪೋರ್ಟ್ ಫೀಲ್ಡ್ಗೆ, ನಮ್ಮ ಲಾರಿ ಮಾಲೀಕರಿಗೆ ಸಾಕಷ್ಟು ಅನ್ಯಾಯಗಳಾಗುತ್ತೆ ಮತ್ತೆ ಚಾಲಕರನ್ನ ಕುಗ್ಗಿಸುವಂತ ಒಂದು ಒಂದು ಕಾನೂನಾಗಿದೆ. ಇದು ಪ್ರತಿಯೊಬ್ಬ ನಾಗರಿಕ ಬಂಧುಗಳಿಗೂ ಅನ್ವಯ ಆಗುವಂತಹ ಒಂದು ಕಾಯ್ದೆ. ಹಾಗಾಗಿ ಇವತ್ತು ನಂಜನಗೂಡು ತಾಲೂಕಿನಲ್ಲಿ ಇವತ್ತು ನಾವೆಲ್ಲ ಚಾಲಕರೆಲ್ಲ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಯ ತಾಲೂಕಿನ ಎಲ್ಲಾ ಅಧ್ಯಕ್ಷರುಗಳು ಕೂಡ ಬಂದು ನಂಜನಗೂಡು ತಾಲೂಕಿನಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಸ್ತೆಗಿಳಿದು ಇವತ್ತು ಬೀದಿಗೆ ಇಳಿಯುವಂತ ಪರಿಸ್ಥಿತಿ ನಮ್ಮ ಚಾಲಕರಿಗೆ ಬಂದಿದೆ. ಕೇಂದ್ರ ಸರ್ಕಾರ ಈ ಒಂದು Hit and run ಕೇಸಲ್ಲಿ ಏನು ಏಳು ವರ್ಷ ಏಳು ಲಕ್ಷ ದಂಡ, ಹತ್ತು ಹತ್ತು ವರ್ಷ ಸಜೆ ಅಂತ ತಂದಿದೆ. ಇದು ನಮ್ಗೆ ವಿರೋಧ. ಇದು ಇದರ ವಿರುದ್ಧ ನಾವು ಇವತ್ತು ಧ್ವನಿ ಎತ್ತಬೇಕಾದಂತ ಸ್ಥಿತಿ ಬಂದಿದೆ. ನಮ್ಮ ಚಾಲಕರನ್ನ ಮಲತಾಯಿ ಧೋರಣೆಯಲ್ಲಿ ನೋಡ್ತಾ ಇರುವಂತಹ ನಮ್ಮ ಒಂದು ಕೇಂದ್ರ ಸರ್ಕಾರ ಈ ಕೂಡಲೇ ವಾಪಸ್ ತಗೋಬೇಕು.
ಹೋಣ ಸೈಡ್ಗೆ
Amit shah ಅವರು ಇದನ್ನ ಯಾರಿಗೂ ಗಮನಕ್ಕೆ ತರದರೆ ಅರ್ಜೆಂಟ್ ಆತಾತುರವಾಗಿ ಈ ಒಂದು ಕಾನೂನನ್ನು ಜಾರಿ ಮಾಡಿರುವಂತದ್ದು ಎಲ್ಲರಿಗೂ ಇದು ತುಂಬಾ ಘೋರ ಅನ್ಯಾಯ ಆಗ್ತಾ ಇದೆ.
ಬಿಡೋಣ ಸಿದ್ದಪ್ಪಣ್ಣ ಮುಂದಕ್ಕೆ ಬಿಡಲ್ಲಿ ಬಿಡ ಸಿದ್ದಪ್ಪಣ್ಣ ಮುಂದಕ್ಕೆ ಹೋಣ ಸಿದ್ದಪ್ಪಣ್ಣ.
ಹಾಗಾಗಿ ನಂಜನಗೂಡು ತಾಲೂಕಿನಾದ್ಯಂತ ಚಾಲಕರು ಈಗಾಗಲೇ ಐದು ದಿನಗಳಿಂದ ಎಲ್ಲಾ ಲಾರಿಗಳನ್ನು ತಟಸ್ಥಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ಯಾವುದೇ ಲಾರಿಗಳು ಸುಧಾ, ಯಾವುದೇ ವಾಹನಗಳು ಸುಧಾ ರಸ್ತೆಗಳಲ್ಲಿ ಇಳಿತಾ ಇಲ್ಲ. ಹಾಗಾಗಿ ಇನ್ನು ಮುಂದೆ ಇನ್ನು ಹೆಚ್ಚಿನ ರೀತಿಯಲ್ಲಿ ಇವತ್ತಿನಿಂದ ಹೆಚ್ಚಿನ ರೀತಿಯಲ್ಲಿ ಪ್ರತಿಭಟನೆಗಳು ನಡೀತಾ ಇರ್ತದೆ. ಹಾಗಾಗಿ ಈ ಕೂಡಲೇ ಕೇಂದ್ರ ಸರ್ಕಾರ ಕೂಡಲೇ ವಾಪಸ್ ತಗೊಬೇಕು. ವಾಪಸ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ಪ್ರತಿನಿತ್ಯ ಅನಿರ್ದಿಷ್ಟಾವಧಿ ಹೋರಾಟವನ್ನ ನಾವು ಮುಷ್ಕರಕ್ಕೆ ಕೈ ಹಾಕಿದ್ದೇವೆ. ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ನಾವು ಪ್ರತಿನಿತ್ಯ ಇದನ್ನ ಲಾರಿಗಳನ್ನ ನಿಲ್ಲಿಸಿ ನಾವು ಪ್ರತಿಭಟನೆ ಮಾಡೋ ರೀತಿ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಏನು ನಮ್ಮಲ್ಲಿ ಈಗ ಕಾನೂನು ಹೊಸ ಕಾನೂನು ಜಾರಿ ತಂದಿದೆ, ಅದನ್ನ ವಾಪಸ್ ಪಡ್ಕೊಬೇಕು. ಮತ್ತೆ ನಮ್ಮ ಚಾಲಕರು ಸಹ ಇದರಲ್ಲಿ ಎಚ್ಚೆತ್ಕೊಂಡು ಇದು ಪ್ರತಿಯೊಬ್ಬ ನಾಗರಿಕರಿಗೂ ಅನ್ಯಾಯ ಆಗಂತದ್ದು. ನಮ್ಮ ಹತ್ರ ನಮ್ಮ ಮನೇಲಿ ನಮ್ಮ ಮಕ್ಕಳುಗಳಿಗೆ ಒಂದು ಮೋಟರ್ ಬೈಕ್ ಎಲ್ಲ ತಗೊಂಡಿರ್ತೀವಿ, ಅವನಿಗೆ ಡಿ ಎಲ್ ಇರ್ತದೆ. ಆ ಒಬ್ಬ ಮಗನ್ನ ನಾವು ಸಾಕೊಂಡು ನನ್ನ ಮಗ ಸಾಕ್ತಾನೆ ಅಂತ ನಾವೆಲ್ಲ ಅನ್ಕೊಂಡಿರ್ತೀವಿ. ಆದ್ರೆ ಅಚಾನಕ್ ಆಗಿ ಆಕ್ಸಿಡೆಂಟ್ ಆಗಿ ಅವನೇನಾದ್ರು ಜೈಲ್ಗೆ ಹತ್ತು ವರ್ಷ ಜೈಲ್ಗೆ ಹೋದ್ರೆ ಆ ಮಗನ್ನ ಸಾಕಿ ನಮ್ಗೆ ಏನಂತ ಯಾವ ಭಾಗ್ಯಕ್ಕೆ ನಾವೆಲ್ಲ ಸಾಕ್ಬೇಕಾಗತ್ತೆ, ಯಾವ ಭಾಗ್ಯಕ್ಕೆ ನಾವೆಲ್ಲ ಡಿ ಎಲ್ ನ ಮಾಡಿಸ್ಬೇಕಾಗತ್ತೆ. ಈ ಚಾಲಕರ ವಿರೋಧಿ ನೀತಿ ಕಾಯ್ದೆ ಇದು ಮಾರಕ. ಇದನ್ನ ದಯವಿಟ್ಟು ಕೇಂದ್ರ ಸರ್ಕಾರ ಈಗಲೇ ಇದನ್ನ ಪರಿಗಣಿಸಿ ಮತ್ತೆ ವಾಪಸ್ ಪಡ್ಕೋಬೇಕಾಗಿ ನಾವೆಲ್ಲ ನಂಜನಗೂಡು ತಾಲೂಕು ಲಾರಿ ಮಾಲೀಕರ ಸಂಘದಿಂದ ನಾವೆಲ್ಲ ಕೇಳ್ಕೊಂತ ಇದೀವಿ.
ಸರ್, ಯಾರು ನೀವು? ಚಾಲಕ ಪ್ರೆಸ್ ಅವ್ರು ಕೇಳೋ ಕ್ವಶನ್ ನೀವು ಕೇಳಿದ್ರೆ ನೀವು ನಿಮ್ಗೆ ಇಂಡಿವಿಜುವಲ್ ಆಗಿ ಮಾತಾಡಿ ಸರ್.
ಪ್ರಶ್ನೆ ಅಲ್ಲ, ಅಲ್ಲ.
ನೀವು ಇಂಡಿವಿಜುವಲ್.